ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿರೋ ರೀತಿಯಲ್ಲಿ dhanurmasದಲ್ಲಿ ಹೇಳಬೇಕಾಗಿರುವಂತಹ ಲಕ್ಷ್ಮೀ ಸ್ತೋತ್ರದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಯಾವ ಸ್ತೋತ್ರವನ್ನು ಹೇಳಬೇಕು, ಹಾಗೆ ಯಾವ ಒಂದು ವಿಧಾನದಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. dhanurmasada ಆಚರಣೆ ಬಗ್ಗೆ ಹಾಗೆ ಮಹತ್ವದ ಬಗ್ಗೆ, ಹಾಗೆ dhanurmasದಲ್ಲಿ ಆಚರಣೆ ಮಾಡುವಂತಹ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆ ಬಗ್ಗೆ, ಹಾಗೆ dhanurmasದಲ್ಲಿ ಮಾಡುವಂಥ ಮುದ್ಗಾನ ನೈವೇದ್ಯ ಮತ್ತು ಪ್ರಮಾಣ ಎಷ್ಟಿರಬೇಕು, ಈ ಎಲ್ಲದರ ಬಗ್ಗೆ ಈಗಾಗಲೇ ಮಾಹಿತಿಯನ್ನು ತಿಳಿಸ್ಕೊಟ್ಟಿರೋದ್ರಿಂದ ಆ ಎರಡು ವಿಡಿಯೋಗಳು ಯಾರು ನೋಡಿಲ್ಲ ನೀವು ಆ ಮಾಹಿತಿಯನ್ನು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೋಡ್ಬೋದು, ಹಾಗೆ ಈ ವಿಡಿಯೋ ಕೊನೆಯಲ್ಲೂ ಕೂಡ ನೋಡ್ಬೋದು. ಇನ್ನು ಈ dhanurmasದಲ್ಲಿ ಹೇಳುವಂತಹ ಲಕ್ಷ್ಮೀ ಸ್ತೋತ್ರಕ್ಕೆ ಬಹಳಷ್ಟು ಮಹತ್ವವಿದೆ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ಪುರಾಣದ ಇತಿಹಾಸ ಏನಿದೆ ಅಂತ ನೋಡಿದಾಗ, ಇಂದ್ರದೇವರ ಪತ್ನಿಯಾದಂತಹ ಶಚೀದೇವಿಯು ತನ್ನ ಪತಿಯಾದ ಇಂದ್ರದೇವರು ಇಂದ್ರ ಪದವಿಯನ್ನು ಕಳೆದುಕೊಂಡು ಆ ಪದವಿಯಿಂದ ಚ್ಯುತರಾದಾಗ ದುಃಖಗೊಂಡಂಥ ಶಚೀದೇವಿಯು dhanurmasದಲ್ಲಿ ಶ್ರೀಹರಿಗೆ ಮುದ್ಗಾನವನ್ನು ಸಮರ್ಪಿಸಿ ತನ್ನ ಪತಿಯನ್ನು ಹಾಗೂ ನಿತ್ಯೈಶ್ವರ್ಯವನ್ನು ಪಡೆದಳು ಅಂತ ಹೇಳಲಾಗುತ್ತೆ. ಹಾಗೆ ಇಂದ್ರದೇವರು ಕೂಡ ಈ ಒಂದು dhanurmasದಲ್ಲಿ ಲಕ್ಷ್ಮಿಯನ್ನು ಆರಾಧನೆಯನ್ನು ಮಾಡಿ ಲಕ್ಷ್ಮೀ ದೇವಿಯನ್ನು ದ್ವಾದಶ ನಾಮಗಳಿಂದ ಪೂಜಿಸಿ ಇಂದ್ರದೇವರು ಅವನ ಸಂಪತ್ತೆಲ್ಲವನ್ನು ಕೂಡ ಪಡೆದ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಈ dhanurmasದಲ್ಲಿ ಲಕ್ಷ್ಮಿಯ ಈ ಸ್ತೋತ್ರವನ್ನು ಪಠಣೆಯನ್ನು ಮಾಡಿ, ಹಾಗೆ dhanurmasದಲ್ಲಿ ದ್ವಾದಶ ನಾಮಗಳನ್ನು ಹೇಳಿ. ಯಾವ ರೀತಿ ಹೇಳಬೇಕು, ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅಂದರೆ, ಲಕ್ಷ್ಮಿಯ ಪೂಜೆಯನ್ನು ಮಾಡೋಕ್ಕೂ ಮುಂಚೆ ಅಥವಾ ಒಂದು ಸ್ತೋತ್ರವನ್ನು ಹೇಳೋಕ್ಕೂ ಮುಂಚೆ ಯಾವಾಗಲೂ ಹೇಳೋ ರೀತಿಯಲ್ಲಿ ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ಹೇಳೋಕ್ಕೆ ಪ್ರಾರಂಭವನ್ನು ಮಾಡಿ. ಇನ್ನು ಈ ದ್ವಾದಶ ನಾಮವನ್ನು ನೀವು ಒಂದು ತಿಂಗಳು ಪೂರ್ತಿಯಾಗೂ ಕೂಡ ಹೇಳ್ಬೋದು, ಅಥವಾ ಇಷ್ಟು ದಿನಗಳ ಕಾಲ ಅಥವಾ ನಲವತ್ತೆಂಟು ದಿನಗಳ ಕಾಲ ಅಂತೇಳಿ ಸಂಕಲ್ಪವನ್ನು ಮಾಡ್ಕೊಳ್ಬಹುದು. ಅಥವಾ ನೀವು ಒಂದು ಐದು ದಿನ dhanurmasada ಪೂಜೆಯನ್ನು ಮಾಡ್ತೀವಿ ಅಂತಂದರೆ ಆ ಒಂದು ಐದು ದಿನಗಳಲ್ಲೂ ಕೂಡ ಹೇಳ್ಬೋದು. ಆದರೆ ಪ್ರತಿದಿನವೂ ಕೂಡ ಹೇಳೋದ್ರಿಂದ ಮತ್ತಷ್ಟು ಲಾಭ ಅಂತ ಹೇಳಲಾಗುತ್ತೆ. ಹಾಗೆ ನಿಮಗೆ ಸಾಧ್ಯ ಆಗಲಿಲ್ಲ, ನಮಗೆ ಒಂದು ತಿಂಗಳು ಆಚರಣೆ ಮಾಡೋಕ್ಕೆ ಆಗಲಿಲ್ಲ ಅಂತ ಅನ್ನೋರು ಕೂಡ ಈ dhanurmasದಲ್ಲಿ ಐದು ದಿನ ಅಥವಾ ಒಂಬತ್ತು ದಿನ ಅಥವಾ ಹನ್ನೊಂದು ದಿನ, ಹದಿನಾರು ದಿನ, ಇಪ್ಪತ್ತೊಂದು ದಿನ ಈ ರೀತಿಯಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ನೀವು ಹೇಳಬಹುದಾಗಿದೆ. ಆದರೆ ಆ ಐದು ದಿನಗಳು ಸಂಪೂರ್ಣವಾಗಿ ಆಚರಣೆ ಮಾಡೋಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ಶುಕ್ರವಾರದಲ್ಲಿ ದೇವಿಗೆ ಮುದ್ಗಾನ ಹಾಗೆ ಗೂಢಾನ ಎರಡನ್ನೂ ಕೂಡ, ಅಂದರೆ ಸಿಹಿ ಪೊಂಗಲ್ ಹಾಗೆ ಖಾರ ಪೊಂಗಲ್ ಅಂತ ನಾವೇನು ಹೇಳ್ತೀವಿ, ಈ ಒಂದು ನೈವೇದ್ಯವನ್ನು ಮಾಡಿ ಲಕ್ಷ್ಮೀ ದೇವಿಗೆ ದ್ವಾದಶ ನಾಮಗಳಿಂದ ಹನ್ನೆರಡು ಬಾರಿ ಅರಿಶಿನ ಮತ್ತು ಕುಂಕುಮ ಪುಷ್ಪಗಳನ್ನು ಅರ್ಚನೆಯನ್ನು ಮಾಡಿ, ಅಂದರೆ ದೇವಿಗೆ ಪೂಜೆಯನ್ನು ಮಾಡಿ, ಹಾಗೆ ಶ್ರೀಹರಿಗೆ ನಿವೇದಿತವಾದಂತಹ ಮುದ್ಗಾನವನ್ನು ಲಕ್ಷ್ಮೀ ದೇವಿಗೂ ಕೂಡ ಸಮರ್ಪಣೆಯನ್ನು ನೀವು ಮಾಡಬೇಕಾಗತ್ತೆ. ನೀವು ಈ ಹನ್ನೆರಡು ಬಾರಿ ಸ್ತೋತ್ರವನ್ನು ಹೇಳ್ತಾ ಕುಂಕುಮಾರ್ಚನೆಯನ್ನು ಮಾಡ್ತಾ ಸ್ತೋತ್ರವನ್ನು ಕೂಡ ಹೇಳಬಹುದು. ಅಥವಾ ನೀವು ಕುಂಕುಮಾರ್ಚನೆಯನ್ನು ಅಂದರೆ ಲಕ್ಷ್ಮೀ ಅಷ್ಟೋತ್ರವನ್ನು ಹೇಳಿ ನಂತರ ಹನ್ನೆರಡು ಬಾರಿ ಈ ಒಂದು ಸ್ತೋತ್ರವನ್ನು ಹೇಳಿ ದೇವಿ ಮೇಲೆ ಅಕ್ಷತೆ ಸಮರ್ಪಣೆಯನ್ನು ಕೂಡ ಮಾಡಬಹುದು. ಆದರೆ ಮುದ್ಗಾನ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಿ ನಂತರ ಈ ಶ್ಲೋಕ ಪಾರಾಯಣವನ್ನು ಮಾಡಿಕೊಳ್ಬಹುದಾಗಿದೆ. ಈ ರೀತಿಯಾಗಿ ನೀವು ಈ ಒಂದು dhanurmasದಲ್ಲಿ ಪ್ರತಿನಿತ್ಯವೂ ಕೂಡ ಲಕ್ಷ್ಮೀ ಸ್ತೋತ್ರವನ್ನು ಹೇಳಬೇಕಾಗತ್ತೆ. ಇನ್ನು ಯಾವ ಸಮಯ ಅಂದರೆ ನಾನೀಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅಂದರೆ ಸೂರ್ಯೋದಯಕ್ಕೂ ಒಂದೂವರೆ ಗಂಟೆ ಮುಂಚಿತವಾಗಿ ನೀವು ಈ ಸ್ತೋತ್ರವನ್ನು ಹೇಳ್ಕೊಂಡ್ರೆ ಬಹಳಷ್ಟು ಉತ್ತಮ. ಹಾಗಾಗಿ ಈ ಒಂದು ಸಮಯದಲ್ಲಿ ಹಾಗೆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ನೀವು ಹೇಳ್ಕೊಳ್ಬಹುದಾಗಿದೆ. ಇನ್ನು ಯಾರಿಗೆಲ್ಲ ಉಚ್ಚಾರಣೆಯನ್ನು ಮಾಡೋಕ್ಕೆ ಬರಲಿಲ್ಲ ಸ್ತೋತ್ರ ಅಂತನ್ನೋರು ಈ ಹನ್ನೆರಡು ನಾಮಗಳನ್ನು ಕೂಡ ಹೇಳ್ಬೋದಾಗಿದೆ. ಶ್ರೀದೇವಿ, ಅಮೃತೋದ್ಭವ, ಕಮಲ, ಲೋಕಸುಂದರಿ, ವಿಷ್ಣುಪತ್ನಿ, ಶ್ರೀ ವೈಷ್ಣವಿ, ವರಾರೋಹ, ಹರಿವಲ್ಲಭ, ಶಾಂಘಣಿ, ದೇವದೇವಿಕಾ, ಮಹಾಲಕ್ಷ್ಮಿ, ಲೋಕಸುಂದರಿ ಈ ಹನ್ನೆರಡು ನಾಮಗಳನ್ನು ಹೇಳ್ತಾ ನೀವು ಕುಂಕುಮಾರ್ಚನೆಯನ್ನು ಕೂಡ ಮಾಡಬಹುದಾಗಿದೆ. ಇನ್ನು ಯಾರೆಲ್ಲ ಸ್ತೋತ್ರವನ್ನು ಹೇಳ್ತೀರಾ ಈ ಸ್ತೋತ್ರವನ್ನು ಕೇಳ್ಬೋದು, ಹಾಗೆ ಹೇಳಬಹುದು. ಯಾವ ಎಷ್ಟು ಬಾರಿ ಅಂದರೆ ಹನ್ನೆರಡು ಬಾರಿ ಹೇಳ್ಕೊಳ್ಬೇಕಾಗತ್ತೆ. ಹಾಗಿದ್ರೆ ಬನ್ನಿ ಸ್ತೋತ್ರ ಯಾವುದು ಅಂತ ನೋಡೋಣ. ಇನ್ನು ಬಹಳಷ್ಟು ಜನ ಅನ್ಬೋದು ಈ ಸ್ತೋತ್ರ ಆಗಲಿ ಅಥವಾ ಮಂತ್ರಗಳಾಗಲಿ, ಅರ್ಚನೆ ಆಗಲಿ, ಧೂಪ ದೀಪ ನೈವೇದ್ಯಗಳಾಗಲಿ ಅಥವಾ ಮಂಗಳಾರತಿಗಳಾಗಲಿ ಇವೆಲ್ಲವೂ ಕೂಡ ಫಲ ಕೊಡುತ್ತಾ ಯಾಕೆ ಆಚರಣೆಯನ್ನು ಮಾಡಬೇಕು ಅಂದರೆ, ಸಾಮಾನ್ಯವಾಗಿ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆಗಿರ್ಬೋದು ಅಥವಾ ನಾವು ಈಗ ಕಲಿತಿರುವಂಥ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಮ್ಮ ಗುರುಗಳು ಹೇಳ್ಕೊಟ್ಟಿರೋ ರೀತಿಯಲ್ಲಿ ಪಂಚಭೂತಗಳು ನಮಗೆ ಬಹಳಷ್ಟು ಸಹಾಯವನ್ನು ಮಾಡುತ್ತೆ. ಹಾಗೆ ನಮ್ಮ ಒಂದು ಕರ್ಮಗಳೇನಿದೆ ಅದು ಪಂಚಭೂತಗಳ ಮೇಲೆ ನಿರ್ಧಾರ ಆಗಿದೆ ಅಂತ ಹೇಳಲಾಗುತ್ತೆ. ಹಾಗೆ ಪಂಚಭೂತಗಳಿಂದ ಯಾವ ರೀತಿ ನಮಗೆ ಉಪಯೋಗ ಆಗುತ್ತೆ ಅಂದರೆ, ಸಾಮಾನ್ಯವಾಗಿ ಗ್ರಹಗಳ ಒಂದು ರಾಶಿ ಆಗಿರ್ಬೋದು, ತತ್ವಗಳಾಗಿರ್ಬೋದು, ಎಲ್ಲವೂ ಕೂಡ ಪಂಚತತ್ವದ ಆಧಾರದ ಮೇಲೆ ಇದೆ. ಹಾಗಾಗಿ ಈಗ ಒಂದು ಭೂತತ್ವದ ರಾಶಿಗಳಲ್ಲಿ ಅಥವಾ ನಮ್ಮ ಒಂದು ಜಾತಕದಲ್ಲಿ ಒಂದು ಧನಕಾರಕನಾಗಿ ಭೂತತ್ವದ ರಾಶಿ ಇದ್ದರೆ ಅಲ್ಲಿ ಭೂಮಿಯಿಂದ ಬಂದಂತಹ, ಅಂದರೆ ಈಗ ತುಳಸಿ ಪತ್ರೆ ಆಗಿರ್ಬೋದು, ಹೂವು ಆಗಿರ್ಬೋದು, ಇವೆಲ್ಲವನ್ನು ಕೂಡ ಅಂದರೆ ಭೂತತ್ವದಿಂದ ಬಂದಂತಹ ಒಂದು ವಸ್ತುಗಳಿಂದ ನಾವು ದೇವರಿಗೆ ಅರ್ಚನೆಗಳನ್ನು ಮಾಡೋದ್ರಿಂದ ಆ ಭೂತತ್ವದ ರಾಶಿ ಸುಧಾರಣೆ ಆಗುತ್ತೆ. ಇನ್ನು ವಾಯುತತ್ವದ ವಿಚಾರಕ್ಕೆ ಬಂದರೆ ನಾವು ಮಂತ್ರಗಳ ಉಚ್ಚಾರಣೆಯನ್ನು ಮಾಡೋದ್ರಿಂದ ವಾಯುವಿನಲ್ಲಿ ಅಂದರೆ ಗಾಳಿಯಲ್ಲಿ ಆ ಮಂತ್ರಗಳ ಜಪ ನಮಗೆ ಪರಿಣಾಮಕಾರಿಯಾಗಿ ನಮಗೆ ಸಹಾಯ ಮಾಡುತ್ತೆ. ಇನ್ನು ಆರತಿ ಅಂದರೆ ಅಗ್ನಿತತ್ವದ ರಾಶಿಯನ್ನು ನೋಡಿದಾಗ ಹೋಮ ಹವನಗಳನ್ನು ಮಾಡೋದಾಗಿರ್ಬೋದು ಅಥವಾ ನಾವು ಮಂಗಳಾರತಿಯನ್ನು ಮಾಡೋದ್ರಿಂದ ಅಗ್ನಿತತ್ವದ ರಾಶಿಯಲ್ಲಿ ಏನಾದರೂ ದೋಷಗಳಿದ್ರೆ ಅದು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿನೇ ನಮಗೆ ಪಂಚಭೂತಗಳು ಕೂಡ ಬಹಳಷ್ಟು ಸಹಾಯ ಮಾಡುತ್ತೆ. ಇದಕ್ಕೋಸ್ಕರನೇ ನಾವು ಪ್ರತಿದಿನವೂ ಕೂಡ ದೇವರಿಗೆ ಪೂಜೆಗಳನ್ನು ಮಾಡಿದಾಗ ನಾವು ಅರ್ಚನೆ ಆಗಿರ್ಬೋದು ಅಥವಾ ಒಂದು ಮಂಗಳಾರತಿ ಆಗಿರ್ಬೋದು ಅಥವಾ ಧೂಪ ಆಗಿರ್ಬೋದು, ಈ ಎಲ್ಲ ಒಂದು ಅಂಶಗಳನ್ನು ನಾವಿಟ್ಕೊಂಡು ನಾವು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳೋದು. ಇದರಿಂದ ಖಂಡಿತವಾಗ್ಲೂ ಒಂದು ಗ್ರಹಗಳಿಗೆ ಆಗಿರ್ಬೋದು, ಹಾಗೆ ನಮ್ಮ ಒಂದು ಜಾತಕದಲ್ಲಿರುವಂಥ ರಾಶಿ, ಗ್ರಹ ಇವೆಲ್ಲವಕ್ಕೂ ಕೂಡ ಒಂದು ಪರಿಣಾಮಕಾರಿಯಾಗಿ ನಮಗೆ ಸಹಾಯ ಮಾಡುತ್ತೆ. ಹಾಗಾಗಿ ಪ್ರತಿದಿನ ನಾವು ಗೊತ್ತೋ ಗೊತ್ತಿಲ್ಲದೆ ಇದ್ದರೂ ಕೂಡ ಜಾತಕ ವಿಮರ್ಶೆ ಮಾಡು ಮಾಡಿಲ್ಲದೆ ಇದ್ದರೂ ಕೂಡ ನಾವು ಈ ಒಂದು ಆಚರಣೆಗಳನ್ನು ಮಾಡಿದಾಗ ನಮ್ಮ ಜಾತಕದಲ್ಲಿರುವಂಥ ಒಂದು ಗ್ರಹಗಳಿಗೆ ಒಂದು ಬಲವನ್ನು ತಂದುಕೊಟ್ಟ ಹಾಗೆ ಆಗುತ್ತೆ. ಹಾಗಾಗಿ ಪ್ರತಿನಿತ್ಯವೂ ಕೂಡ, ಅದರಲ್ಲೂ ವಿಶೇಷ ದಿನಗಳಲ್ಲಿ ನಾವು ಆಚರಣೆ ಮಾಡಿಕೊಂಡ್ರೆ ಒಳ್ಳೆಯದು. ಇನ್ನು ಲಕ್ಷ್ಮಿಯ ಸ್ತೋತ್ರದ ವಿಚಾರಕ್ಕೆ ಬಂದರೆ, ಈಗ ಹೇಳುವಂಥ ಭದ್ರಲಕ್ಷ್ಮಿ ಸ್ತವ ಸ್ತೋತ್ರವನ್ನು ನೀವು ಪ್ರತಿದಿನವೂ ಕೂಡ ಹನ್ನೆರಡು ಬಾರಿ ಹೇಳಬೇಕಾಗತ್ತೆ. ಹಾಗೆ ದೇವಿಗೆ ಕುಂಕುಮಾರ್ಚನೆಯನ್ನು ಮಾಡಿ ಹೇಳಿದ್ರೆ ಬಹಳಷ್ಟು ಒಳ್ಳೆಯದು. ಭದ್ರಲಕ್ಷ್ಮಿ ಸ್ತವ. ಶ್ರೀದೇವಿ ಪ್ರಥಮಂ ನಾಮ, ದ್ವಿತೀಯಾಮೃತೋದ್ಭವ, ತೃತೀಯಂ ಕಮಲಾ ಪ್ರೋಕ್ತ, ಚತುರ್ಥಂ ಲೋಕಸುಂದರಿ, ಪಂಚಮಂ ವಿಷ್ಣುಪತ್ನಿ ಚ, ಷಷ್ಠಂ ಸ್ಯಾತ್ ವೈಷ್ಣವಿ ತಥಾ, ಸಪ್ತಮಂ ತು ವರಾರೋಹ, ಅಷ್ಟಮಂ ಹರಿವಲ್ಲಭ, ನವಮಂ ಶಾಂಘಿಣಿ ಪ್ರೋಕ್ತ, ದಶಮಂ ದೇವದೇವಿಕಾ, ಏಕಾದಶಂ ತು ಲಕ್ಷ್ಮೀ ಸ್ಯಾತ್, ದ್ವಾದಶಂ ಶ್ರೀಹರಿಪ್ರಿಯ, ಶ್ರೀಪದ್ಮಾ ಕಮಲಾ ಮುಕುಂದ ಮಹಿಷಿ ಲಕ್ಷ್ಮೀ ಸ್ತ್ರೀಲೋಕೇಶ್ವರಿ, ಮಾ ಕ್ಷೀರಾಬ್ಧಿಸುತಾ ವಿರಿಂಚಿ ಜನನಿ ವಿದ್ಯಾ ಸರೋಜಾಸನ, ಸರ್ವಾಭೀಷ್ಟಫಲಪ್ರದೇತಿ ಸತತಂ ನಾಮಾನಿ ಯೇ ದ್ವಾದಶ, ಪ್ರಾತಃ ಶುದ್ಧತರಾ ಪಠಂತಿ ಸತತಂ ಸರ್ವಾನ್ ಲಭಂತೆ ಶುಭಾನ್. ಭದ್ರಲಕ್ಷ್ಮೀ ಸ್ತವಂ ನಿತ್ಯಂ ಪುಣ್ಯಮೇ ತಚ್ಚುಭಾವಹಂ, ಕಾಲೇ ಸ್ನಾತ್ವಾಪಿ ಕಾವೇರ್ಯಂ ಜಪ ಶ್ರೀ ವೃಕ್ಷ ಸನ್ನಿಧೌ. ಇದಿಷ್ಟು ಕೂಡ ಭದ್ರಲಕ್ಷ್ಮಿ ಸ್ತವ ಸ್ತೋತ್ರ. ಹಾಗಾಗಿ ಯಾರೆಲ್ಲ dhanurmasadi ಒಂದು ದಿನವಾದರೂ ದೇವರಿಗೆ ಮುದ್ಗಾನ ನೈವೇದ್ಯವನ್ನು ಮಾಡಿ, ಹಾಗೆ ಪ್ರತಿದಿನವೂ ಕೂಡ ಭದ್ರಲಕ್ಷ್ಮಿ ಸ್ತವವನ್ನು ಹೇಳೋದ್ರಿಂದ ಪುರಾಣಗಳಲ್ಲಿ ತಿಳಿಸಿದ ರೀತಿಯಲ್ಲಿ ದೀರ್ಘವಾದ ಆಯಸ್ಸು, ಹಾಗೆ ಆರೋಗ್ಯ, ಧನ ಧಾನ್ಯ ಸಂಪತ್ತು ಮುಂತಾದ ಸಕಲ ಭಾಗ್ಯಗಳು ಕೂಡ ಅವರಿಗೆ ಉಂಟಾಗುತ್ತೆ. ಹಾಗೆ ಜನ್ಮ ಜನ್ಮಗಳಲ್ಲೂ ಕೂಡ ಅವರು ವಿಷ್ಣು ಭಕ್ತನಾಗಿ ಜನಿಸ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ dhanurmasadi ಪ್ರತಿದಿನವೂ ಕೂಡ ಹೇಳಿ, ಹಾಗೆ ವಿಶೇಷವಾಗಿ ಶುಕ್ರವಾರದಲ್ಲಿ, ಹಾಗೆ ಶನಿವಾರ ಬೇಕಿದ್ರೆ ನೀವು ಅಶ್ವತ್ಥ ವೃಕ್ಷದ ಕೆಳಗೆ ಕುಳಿತುಕೊಂಡು ಕೂಡ ಈ ಸ್ತೋತ್ರವನ್ನು ಹೇಳ್ಬೋದು. ಇದಿಷ್ಟು ಕೂಡ ಒಂದು ಭದ್ರಲಕ್ಷ್ಮಿ ಸ್ತವದ ಬಗ್ಗೆ ಮಾಹಿತಿಯಾಗಿದ್ದು, ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.